ಒಬ್ಬ ಶ್ರೀಮಂತರ ಮನ್ಯಾಗಿದ್ದಂತ ಒಬ್ಬ ತಿಂಗ್ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಅಂತೇಳಿ ಅವನಿಗೆ ಸಂಭಾವನೆ ಮಾತಾಡಿ ದುಡಿಯಾಕಿಟ್ಟಿದ್ರು. ಊಟ ಅವರ ಕೊಡ್ಬೇಕು, ಬಟ್ಟೆ ಅವರ ಕೊಡ್ಬೇಕು, ಬಡವ್ರ ಮನೆ ಹುಡುಗದು ಎಲ್ಲ ಅವರೇ ಕೊಡ್ಬೇಕು, ತಲುವಿಗೂ ಸಹಿತ ಅವರ ಕೊಡ್ಬೇಕು, ಹಾಕೊಳ್ಳು ಇರ್ತಾವಲ್ಲ ಕಾಲಾಗ ಅವನ್ನೂ ಅವರ ಕೊಡ್ಬೇಕು. ಹಿಂಗೆಲ್ಲ ಮಾತುಕತೆ ಆಗಿತ್ತು. ವಿಶೇಷ ಅಂದ್ರ ಮತ್ತ ಅಲ್ಲೇ ಊಟ ಎಲ್ಲ ಹೋದ್ಮೇಲೆ ಅದು ರೊಕ್ಕ ವರ್ಷಕ್ಕೆ ಬಂತ್ ನೋಡ್ರಿ, ಇಪ್ಪತ್ತೈದು ಹಂಗ ಉಳ್ದ ಬಿಡ್ತು. ಅವನಿಗೆ ಏನ್ ಮಾಡ್ಬೇಕು ಅನ್ನೋದೇ ತಿಳಿಯವಲ್ದ ಅದನ್ನ ಇಪ್ಪತ್ತೈದನ. ಹೊಟ್ಟೆ ತುಂಬ ಉಣ್ಣವ, ಮೈ ತುಂಬ ದುಡಿಯವ. ಇಪ್ಪತ್ತೈದು ಸಾವಿರ ಕೈಯಾಗ ಇಟ್ಕೊಂಡು ಒಯ್ದ ಮನಾಗ ಹಿಂಗ ದುಂಡುಗ್ ಮಾಡಿ ಇಟ್ಟ. ಕೊಟ್ಟಾವ ಕೇಳ್ತಾನ ತಿಂಗಳದ ಮೇಲೆ, ಏನ್ ಮಾಡಿದಿ ರೊಕ್ಕ ಕೊಟ್ಟಿದ್ನೆಲ್ಲ, ಅದನ್ನೇನ್ ಮಾಡ್ಲಿ, ಅಲ್ಲಿ ಹೋಗಿ ಇಟ್ಟು ಬಂದಿನಿ, ಏನು ಹುಚ್ಚದಿ ನೀನು, ಹಂಗಿಡ್ತಾರನ? ಹಂಗಿಡಬಾರದು. ಬಾಯಿಲ್ಲಿ ಕೆಲವು ಮಂದಿ ಕೊಟ್ಬಿಡು, ಅದನ್ನ ಇಸ್ಕೊಳ್ಳೋರ್ದಾರ. ಮೂರ್ ರಂಗ್ ಇಸ್ಕೊಳ್ಳೋರ್ದಾರ, ಎರಡು ರಂಗ್ ಇಸ್ಕೊಳ್ಳೋರ್ದಾರ. ಎಷ್ಟು ದೊಡ್ಡ ಗೊತ್ತಾತಲ್ರಿ, ಮೂರ್ ರಂಗ್ ಎರಡು ರಂಗ್ ಅಂದ ಕೂಡ್ಲೆ. ಇನ್ನು ಕೆಲವ್ರು ಐದ್ ರಂಗು ಇಸ್ಕೊಳ್ಳೋರ್ದಾರ, ಹತ್ತು ರಂಗ್ ಇಸ್ಕೊಳ್ಳೋರ್ದಾರ, ಕೊಡೋರದಾರ ಇಸ್ಕೊಳ್ಳೋರ್ದಾರ. ಹಂಗಂದ್ರೆ ಏನ್ರಿ ಅಂದಿವ, ನಿಮಗ್ ತಿಳಿದೈತೆ ಅಂದ್ಮೇಲೆ ನಾಯಕ ಅದನ್ನ ಬಿಡಿಸಿ ಹೇಳಕ್ ಹೋಗಿಲ್ಲ, ಅವ ತಿಳಿಸಿ ಹೇಳ್ದಲ್ಲ. ಅಂತೂ ಒಟ್ಟಿವ ಇಪ್ಪತ್ತೈದು ಕೊಟ್ಟ ಮೂರ್ ರಂಗ. ಆಶ್ಚರ್ಯ ಅಂದ್ರೆ ತಿಂಗಳಿಗೆ ಏಳುವರೆ ನೂರು ಬರಕೈತೆ ಅದಕ್ಕೆ. ವರ್ಷಕ್ಕೆ ಅದು ಸೇರಿತು, ಇದು ಬೆಳೀತು, ಮತ್ತಿದೊಂದು ಇಪ್ಪತ್ತೈದು ಒಂದ್ ವರ್ಷ ಆದ್ಮೇಲೆ ಬಂತು. ಇದು ಹಿಂಗ ಬೆಳ್ಕೊಂತ ಬೆಳ್ಕೊಂತ ಆ ಹುಡುಗ ದೊಡ್ಡದಾಗೋದ್ರೊಳಗನ ಎಷ್ಟು ಸೇರಿತಂತೀರಿ ನೀವು, ಲೆಕ್ಕನೇ ಇಲ್ಲ. ಬಹಳ ಆಶ್ಚರ್ಯದ ಸುದ್ದಿ ಹೇಳ್ತೀನಿ ನಿಮಗ. ಯಾರು ವರ್ಷ ಇವನಿಗೆ ಕೊಡ್ತಿದ್ರಲ್ಲ ಸಂಭಾವನೆಯನ್ನ, ಸಂಬಳದ ಪಗಾರನ, ಅವರು ಸಹಿತ ಎರಡೆರಡು ಲಕ್ಷ ಇವನ ಕಡೆಗೆ ಇಸ್ಕೊಳಕತ್ತಿದ್ರು. ಅವರು ಸಹಿತ ಎರಡೆರಡು ಲಕ್ಷ ಇವನ ಕಡೆಗೆ ಇಸ್ಕೊಳಕತ್ತಿದ್ರು. ನಾ ಎರಡು ರಂಗ ಹಾಕಿ ಕೊಡ್ತೀನಿ ನಿನಗಂತೇಳಿ. ಹೌದಂತಾವ್ ನೋಡಿ ನಾ ಮನೆತನಗಳನ್ನ. ನಿಮಗೆ ಹೇಳೋದಂತಂದ್ರ, ಇವ ಏನು ಸೇರ್ಕೊಂಡಿದ್ನಲ್ಲ, ಇವನ ಹೆಸರು ಅವ್ರ ಅಪ್ಪ ಇಟ್ಟಿದ್ದು ಪರಸಪ್ಪ. ಅವ್ರ ಅಪ್ಪ ಇಟ್ಟಿದ್ದು ಪರಸಪ್ಪ, ಅವನ ಹೆಸರು ಪರಸಪ್ಪ. ಆದ್ರೆ ಅವ್ರ ಮನೆಯೊಳಗೆ ಯಾರು ಅವನಿಗೆ ಪರಸಪ್ಪ ಅಂತಿದ್ದಿಲ್ಲ. ಏನಂತಿದ್ರು? ಪರಿಸ್ಯ. ರೊಕ್ಕ ಇಲ್ಲದಕ್ಕೆ ಪರಿಸ್ಯ ಅವ. ಏ ಪರಿಸ್ಯ ಬಾ, ಏ ಪರಿಸ್ಯ ಹೋಗು, ಏ ಪರಿಸ್ಯ ಅದನ್ನ ಮಾಡು, ಏ ಪರಿಸ್ಯ ಇದನ್ನ ಮಾಡು ಅಂತಿದ್ರು ಅವಂಗ. ಅದಕ್ಕೆ ಏನ್ ಅನಿಸ್ತಿದ್ದಿಲ್ಲ, ಪಾಪ ಹಂಗ ಮಾಡ್ತಿತ್ತು. ಹತ್ತು ಹದಿನೈದು ವರ್ಷ ದುಡಿದ ಮೇಲೆ ಸಾಕಷ್ಟು ಗಳಿಸಿಕೊಂಡು ಆದ ಇದೆಲ್ಲ ಒಂದಾಗಿ ಮದುವೆ ಹಾಕೊಂಡು ಹೊರಗೆ ಬಂದ. ಮದುವೆ ಆಗಿಕೊಂಡು ಹೊರಗೆ ಬಂದ. ಆಶ್ಚರ್ಯದ ಸುದ್ದಿ ಅಂತಂದ್ರ, ಊರಾಗ ಎಲ್ಲರಿಗೆ ಅವ ಕೊಡಾಕತ್ತೇನೋ ಸುದ್ದಿ ಗೊತ್ತಾತಲ್ಲ. ಊರನ್ ಮಂದಿನೂ ಪರಿಚಯ ಅಂತಿದ್ರು, ಮನನ್ ಮಂದಿನೂ ಪರಿಚಯ ಅಂತಿದ್ರು. ಪರಿಚಯ ಅನ್ನೋದನ್ನ ನಿಲ್ಲಿಸಿದ್ರು, ಪರ್ಸನ್ನ ಅನ್ನಕತ್ತಿದ್ರು ಅವಂಗ. ಪರಿಚಯ ಪರ್ಸಣ್ಣ ಅದ, ಅದ ಹಂಗ ಬೆಳೆಯದಲ್ರಿ, ಅದ ಹಂಗ ಕೊಟ್ಕೊಂತ ಹೋದಂಗೆಲ್ಲ. ಮುಂದೆ ಪರಸಪ್ಪ ಅನ್ನಕತ್ತಿದ್ರು, ಪರಸಪ್ಪನವ್ರ ಅನ್ನಕತ್ತಿದ್ರು. ನನ್ನ ಹೆಸರು ಯಾಕೆ ಹಿಂಗ್ ಬದ್ಲಿ ಆಗಕತ್ತೈತೆ ಅನ್ಕೊಂಡವ. ಅವನಿಗೆ ಅದೊಂದು ದೊಡ್ಡ ಚಿಂತೆ, ನನ್ನ ಹೆಸರು ಯಾಕೆ ಹಿಂಗಾಗಲಿಲ್ಲ, ಬೇರೆ ಬೇರೆ ಮಾಡ್ತಾರೆ ಈ ಮಂದಿ. ಅವ ತಿಳ್ಕೊಂಡಿದ್ದ ಬರೇ ಪರಿಚಯ ಅಂತ ಅಷ್ಟ ತಿಳ್ಕೊಂಡಿದ್ದ, ಪರಸಪ್ಪ ಅನ್ನೋದು ಗೊತ್ತಾ ಇದ್ದಿಲ್ಲ ಅವನಿಗೆ. ಅವ್ರ ಅಪ್ಪ ಇಟ್ಟಿದ್ದು.
ಇವರು ಪರಸಪ್ಪನವರ ಅಂದ್ರು. ಇನ್ನು ಕೆಲವು ಮಂದಿ ಬಾಳ ಆದಾಗ ಒಂದಿಷ್ಟು ಗಾಡ್ಯಾಗ ಪಾಡ್ಯಾಗ ಅಡ್ಡಾಡಕತ್ತಿದ್ದ, ಸ್ವಂತ ಗಾಡ್ಯಾಗ ಕಾರ್ಕೊಂಡ್ರೆ ಇಟ್ಕೊಂಡದ್ರ ಲೆಕ್ಕಪತ್ರಕ್ಕವ, ಅದಕ್ಕೆ ಬರೆಯಾಕ ಬರಂಗಿಲ್ಲ, ಓದಾಕ್ ಬರಂಗಿಲ್ಲ. ಕಾರ್ನ್ಯಾಗ ಅಡ್ಡಾಡಕತ್ತಿದ, ಅವ್ರ ಖಾತೆ ಕೀರ್ತಿ ಹಿಡ್ಕೊಂಡು ಹಿಂದೆ ಅಡ್ಡಾಡಕತ್ತಿದ್ರು. ಕೆಲವು ಮಂದಿ ಪರಸಪ್ಪನವ್ರಿಗೆ ಪರಸ ರಾಮಪ್ಪನವರ ಅಂದ್ರು, ರಾಮನ ಸೇರಿಸಿದ್ರು ಅಲ್ಲಿ. ಇನ್ನು ಕೆಲವು ಮಂದಿ ಮುಂದೆ ಮುಂದೆ ಪರಶುರಾಮ ರಾಯರ ಅಂದ್ರು. ಆ ದೊಡ್ಡದಾತಪ್ಪ ಇದೊಂದ ಪರಶ ಎಲ್ಲೇ, ಪರಶುರಾಮ ರಾಯರ ಎಲ್ಲೇ, ಎಷ್ಟು ದೂರ ಉದ್ದಾತ್ ನನ್ನ ಹೆಸರು. ಎಷ್ಟೋ ಮಂದಿಗೆ ನಿಮ್ ಹೆಸರು ಏನಂತ ಕೇಳಿದ್ರೆ ಅವ್ನಿಗೆ ಹೇಳಕ್ ಬರ್ಲಾರ್ದಂಗ ಆತ ಅಂತ ಅಜ್ಞಾನ ಅದು ಒಂದ್ ಹುಡುಗ. ಅದ್ ಬಾಳ ಉದ್ದ ಐತಿ ಬಿಡ್ರಿ, ಮಂದಿ ಕರೆಯೋದು ಬೇಡ, ನನ್ನ ಹೆಸರು ಪರಿಚಯ ಆಟಾರೆ. ನಾವು ಊರಾಗ ಹೊರಟ ಅಂತಂದ್ರೆ ಎಲ್ಲರೂ ಕೈ ಮುಕ್ಕೊಂಡಿಲ್ಲ ಅವರು. ಪರಶುರಾಮರಾಯರ ನಮಸ್ಕಾರ ರೀ, ಇಡೀ ಊರ್ ನಮಸ್ಕಾರ ನಮಸ್ಕಾರ ಅನ್ನುವಾಗ ಅವ ಏನು ಉತ್ತರ ಕೊಡ್ತಿದ್ದಿಲ್ಲ. ಆಯ್ತಾಳ್ರಿ ಹೋಗಿ ಹೇಳ್ತೀನಿ, ಎಲ್ಲರಿಗೂ ಒಂದೇ ಉತ್ತರ, ಹೋಗಿ ಹೇಳ್ತೀನಿ ರೀ. ತಲೆಬಾಗಿಸಿ ಕೈ ಮುಗಿದು ನಿಂತವ್ರಿಗೆ ಹೋಗಿ ಹೇಳ್ತೀನಿ, ಏನ್ರಿ ಪರಶುರಾಮರಾಯರ್ ನಿಮ್ಮ ವೈಭವ, ನಿಮ್ಮ ರೂಪ ಏನ್ ಏನ್ ಹಿಂಗೆಲ್ಲ ಹೇಳಿದ್ನಲ್ಲ. ಯಸ್ಯಾಸ್ತಿ ವಿತ್ತಂ ಸ ನರಃ ಕುಲಿನಃ ಸ ಪಂಡಿತಃ ಸ ಶ್ರುತವಾನ್ ಗುಣಜ್ಞಃ ಸಯೇವ ವಕ್ತ ಸಚದರ್ಶನೀಯ ಸರ್ವೇ ಗುಣಃ ಕಾಂಚನಮಾಶ್ರಯಂತಿ. ಏನೇನೋ ಆಗಿ ಹೊಕ್ಕತ್ತ ಅದು ಇತ್ತಂತಂದ್ರ, ಅದು ಬೆಳೆಯಾಕ ಹತ್ತಂತಂದ್ರೆ ಎಲ್ಲರಿಗೂ ಹೋಗಿ ಹೇಳ್ತೀನಿ ಅನ್ನುವಾಗ ಎಲ್ಲರಿಗೂ ಒಂಥರ ಚಿಂತಿದು ವಿಚಾರ. ಏನ್ ಹೇಳ್ತಿದ್ದಾನು, ಯಾರಿಗೆ ಹೇಳ್ತಿದ್ದಾನು? ಒಬ್ಬ ಬೆನ್ನ ಹತ್ತಿ ಹೋದ, ಊರ್ ತುಂಬಾ ಅಡ್ಡಾಡಿ ಮನಿಗೆ ಹೋಗಿ ಅದನ್ನೇನು ಒಳಗೆ ಹಿಂಗ್ ಒಟ್ಟಿದ್ನಲ್ಲ ಅದ್ರ ಕಪಾಟ್ ತೆಗೆದು ಕಿಲಿ ತೆಗೆದು ಹಿಂಗ್ ಪಡಕ್ ತೆಗೆದು ಚಲೋ ಮಾಡಿದವ ಕೈ ಮುಕ್ಕೊಂಡದ್ರ ಮುಂದ ನಿನಗ ಆ ಓಣ್ಯಾಗ ಇವ್ರು ನಮಸ್ಕಾರ ಅಂದಾರ, ನಿನಗೆ ಈ ಓಣ್ಯಾಗ ಇವ್ರು ನಮಸ್ಕಾರ ಅಂದಾರ, ಓಸುರಿ ಹೆಸರು ಒಂದು ಬಿಡ್ಲಾರ್ದಂಗೆ ಹೇಳ್ದ. ಊರಾಗ ಯಾರ್ಯಾರು ನಮಸ್ಕಾರ ಅಂದಿದ್ರು ಎಲ್ಲಾರ್ದು ಹೇಳ್ದವ. ಇವ ಹಿಂದೆ ನಿಂತಾವ್ ಇದೇನ್ರಿ ಅಲ್ಲಿ ಅನ್ನೋದು ಬಿಟ್ಟು ನಮಸ್ಕಾರ ಇಲ್ಲಿ ಅನ್ನಕೈತಿರ್ಲ, ಅವ್ರ ಯಾಕೆ ನನಗಂತಾರೋ ಮರ ಇದ್ರ ಸಲುವಾಗಿ ಅನ್ನಕೈತಾರ, ಈಕಿಗೆ ಅನ್ನಕೈತಾರ, ನನಗ ಅನ್ನೋದಾಗಿದ್ರೆ ಮೊದಲ ಅಂತಿದ್ರ ಅವ್ರ ಮನ್ಯಾಗ ದುಡಿಯಾಕಿದ್ದಾಗ. ಮತ್ತ ಅಂದ ಮೇಲೆ ಈಗ ನಮಸ್ಕಾರ ಅಂತಾರಂದ್ರೆ ಇದ್ರ ಸಲುವಾಗಿ ಅನ್ನಕೈತಾರ ಹೊರತಾಗಿ ನನ್ನ ಸಲುವಾಗಿ ಅನ್ನವ್ರು ಯಾರದಾರ? ನನ್ನ ಸಲುವಾಗಿ ಅನ್ಬೇಕಾಗಿತ್ತಪ್ಪ ಅಂತಂದ್ರೆ ಅವಾಗ ಅಂತಿದ್ರು. ಹಿಂಗಾಗಿ ಅದೆಲ್ಲ ವ್ಯವಸ್ಥೆ. ಹಣ ತನ್ನ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿಬಿಟ್ಟಿದೆ. ಆದ್ರೆ ನಾನ್ ತಮಗೆ ಹೇಳೋದಿಷ್ಟೇ, ಬಡವರಾಗಿ ಹುಟ್ಟಿರಿ ಅಂದ್ರೆ ಬೇಸರ ಮಾಡ್ಕೋಬೇಡ್ರಿ. ಬಡವರಾಗಿ ಹುಟ್ಟಿದ್ದು, ಬಡವ್ರ ಹೊಟ್ಟೆಗೆ ಹುಟ್ಟಿದ್ದು ನಿಮ್ ತಪ್ಪಲ್ಲ. ಆದ್ರೆ ಬಡವರಾಗಿ ಸಾಯ್ತೀರಿ ಅಂದ್ರೆ ಅದು ನಿಮ್ ತಪ್ಪಾಗ್ತದೆ. ಅವಿದ್ಯಾವಂತರು ಹೊಟ್ಟೆಗೆ ಹುಟ್ಟೋದು ನಿಮ್ ತಪ್ಪಲ್ಲ, ಅವಿದ್ಯಾವಂತರಾಗಿ ಸಾಯೋದು ನಿಮ್ ತಪ್ಪು. ಯಾರು ಬಡವರು ಹೊಟ್ಟೆಗೆ ಹುಟ್ಟಿರಿ ಬೇಸರ ಮಾಡ್ಕೋಬೇಡ್ರಿ, ಬಡವರಾಗಿ ಸಾಯಕ್ ಹೋಗ್ಬೇಡ್ರಿ ಅಷ್ಟೇ. ಗಳಿಸಿಗೋರಿ, ನ್ಯಾಯ ಮಾರ್ಗದೊಳಗ ಧರ್ಮ ಮಾರ್ಗದೊಳಗ ಆ ಹಣವನ್ನ ಗಳಿಸುವಂತಹ ಪ್ರಯತ್ನವನ್ನ ಮಾಡ್ರಿ. ಪಾಪದ ದುಡ್ಡು ದುಃಖಕ್ಕೆ ಕಾರಣ ಆಗ್ತದ. ಅದಕ್ಕೆ ನಮ್ಮ ಶರಣರಂತರ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇ.
ಅದು ಪ್ರಾಯಶ್ಚಿತ್ತಕ್ಕೆ ಕಾರಣ ಆಗ್ತದೆ. ಅದು ಒಟ್ಟ ಹೊರಗೆ ಬಿಡ್ಕೊಡುದಿಲ್ಲ. ಏನು ಕಷ್ಟಪಟ್ರು ಇಲ್ಲೇ ಇರು, ಒಳಗ ಹೋಗ್ಬೇಡ ಅಂತೈತಿ. ಹಾಗಾಗಿ ಅಂತಹ ದುಃಖಕ್ಕೆ ಕಾರಣ ಆಗುವಂತಹ ಹಣವನ್ನು ಗಳಿಸೋದ್ರ ಬದಲಿ ಸುಖಕ್ಕೆ ಕಾರಣ ಆಗುವಂತಹ ಹಣವನ್ನ ನೀವು ಗಳಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಹೇಳ್ತಾರ ನಿಜಗುಣ ಶಿವಯೋಗಿಗಳು, ಕೆಡಿಸದಿಪ್ಪಭಿಮಾನದಿಂ ಧನಮೆನ್ನುಂಟೆ. ಯಾವುದು ಸಂಪತ್ತು ಎಂದೂ ಕೂಡ ನಮ್ಮನ್ನ, ನಮ್ಮ ತನವನ್ನ, ನಮ್ಮ ನೆಮ್ಮದಿಯನ್ನ ಯಾವುದು ಹಾಳು ಮಾಡೋದಿಲ್ಲಲ್ಲ, ಅದೇ ಸಂಪತ್ತೇ ಹೊರತಾಗಿ ಇದು ಮರ್ಯಾದೆಯನ್ನ ತೆಗೆಯುವಂತಹದ್ದು ಏನೈತಲ್ಲ, ಇದು ಸಂಪತ್ತು ಅಲ್ಲ. ಸಾಕನ್ನೋಣ ಒಂದಿಷ್ಟು ಅದು ಕೂಡಿಕೊಂಡಾಗ, ಬದುಕಿಗೆ ಎಷ್ಟು ಬೇಕಷ್ಟು ಕೂಡಿಕೊಂಡಾಗ ಸಾಕನ್ನೋಣ. ನಮ್ಮ ಉಣಕಲ್ ಸಿದ್ದಪ್ಪ ಜಂತಾನ ಸಾಕನ್ನಾವು ಸಾವುಕಾರ, ಬೇಕನ್ನಾವು ಬಿಖಾರಿ. ಎಷ್ಟು ಕಿಮ್ಮತ್ತಿನ ಮಾತು. ಯಾರ ಸಾಕು ಇಲ್ಲಿಗೆ ಅಂತಾರ ಅವ್ರು ಮಾತ್ರ ಸಾವುಕಾರರು, ಬೇಕು ಬೇಕನ್ನೋರು ಬಿಖಾರಿಗಳು. ಮಹಾರಾಜನ ಹತ್ರ ಭಿಕ್ಷುಕ ಹೋಗಿ ಭಿಕ್ಷಾಂದೇಹಿ ಅಂದ. ಆದ್ರೆ ಅವನು ಕೂಡ ದೇವ್ರ ಹತ್ರ ಕೂತ್ಕೊಂಡು ಕೈ ಮುಕ್ಕೊಂಡು ನನ್ನ ಕಡಿಮೆ ಆಗೈತೆಪ್ಪ ಇನ್ನಟ್ಟು ಕೊಡು ಅಂತ ಬೇಡ್ಕೊಳ್ಳಾಕತ್ತಿದ್ದ. ಬೇಡ್ಕೊಳ್ಳುವಂತಹ ಮಹಾರಾಜನ್ ನೋಡಿ ಇವ ಹಿಂಗ ಹೊರಟ. ಅವ ಬೇಡ್ಕೊಂಡು ಎದ್ ನಿಂತ, ಏ ಯಾಕೆ ಬಂದಿದ್ದು? ಯಾಕೋ ಇಲ್ರಿ, ಬೇರೆ ಕೆಲಸ ಇತ್ತು ಬಂದಿದ್ದೆ. ಏನು ಹೇಳೋದು ಕೆಲಸ? ಏನಿಲ್ರಿ, ನಾ ಬಂದ ಕೆಲಸ ಇಲ್ಲಿ ಆಗಲ್ಲ ಅನ್ನೋದು ನನಗೆ ಗೊತ್ತಾಗಿ ಹೊಳ್ ಹೊಂಟೀನಿ. ಎದಕ್ಕರ ಬಂದಿದ್ದಿ? ನಾ ಭಿಕ್ಷಕ್ ಬಂದಿದ್ದೆ. ಮತ್ ನಾ ನೀಡಂಗದಿನಲ್ಲ, ನೀ ಏನ್ ನೀಡಂಗದಿದ್ದಿ? ಅಲ್ಲೇ ಕೂತ್ಕೊಂಡು ಬೇಡ್ಕೊಳ್ಳಕತ್ತಿದಿ. ನಾ ಮಂದಿ ಮುಂದೆ ಬೇಡ್ಕೊಂಡ್ರೆ ನೀ ಏನ್ ಬಟಾ ಬೈಲ್ನಾಗ ಬೇಡ್ಕೊಳ್ಳಕತ್ತಿ, ನೀ ಏನ್ ನೀಡಂಗದಿದಿ? ನಾ ಸಣ್ಣ ಭಿಕ್ಷುಕ, ನೀ ದೊಡ್ಡ ಭಿಕ್ಷುಕ ಅಂತ. ನಾವ ಒಂದಿಷ್ಟು ಕೂಡಿದಾಗ ಅನುಭವಿಸುವಂತ ಪ್ರಯತ್ನ ಮಾಡ್ರಿ, ಅದನ್ನು ದುಃಖಕ್ಕೆ ಕಾರಣ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಡ್ರಿ. ದುಡ್ಡು ಅದೇ ಸರ್ವಸ್ವಲ್ಲ. ಧನ್ ಸೆ ಕ್ಯಾ ಮಿಲ್ತಾ ಹೈ, ಧನ್ ಸೆ ಕ್ಯಾ ಮಿಲ್ತಿ ಹೈ, ಧನ್ ಸೆ ಔರತ್ ಮಿಲ್ತಿ ಹೈ, ಮಗರ್ ಧರ್ಮಪತ್ನಿ ನಹಿ ಮಿಲ್ತಿ. ಅಲ್ಲ, ದುಡ್ಡಿನಿಂದ ಏನು ಕೊಳ್ಳಕ್ ಸಾಧ್ಯ ಐತಿ? ಒಂದು ಕೆಟ್ಟ ಹೆಣ್ಣನ್ನು ಕೊಳ್ಳಬಹುದು, ಧರ್ಮಪತ್ನಿಯನ್ನ ಕೊಳ್ಳಲಿಕ್ಕೆ ಸಾಧ್ಯ ಏನು? ಧನ್ ಸೆ ಕ್ಯಾ ಮಿಲ್ತಿ ಹೈ, ಧನ್ ಸೆ ರೋಟಿ ಮಿಲ್ತಿ ಹೈ, ಭೂಕ್ ನಹಿ ಮಿಲ್ತಿ. ಅಲ್ಲ, ಹಣ ಕೊಟ್ರೆ ರೊಟ್ಟಿ ಸಿಗ್ತಾವ, ಹಸಿವೆ ಸಿಗ್ತೈತಿ ಏನು? ಆ ಹಣದಿಂದ ಹಸಿವೆ ಸಿಗೋದಿಲ್ಲ. ಧನ್ ಸೆ ಕ್ಯಾ ಮಿಲ್ತಿ ಹೈ, ಧನ್ ಸೆ ಮಚ್ಚರ್ದಾನಿ ಮಿಲ್ತಿ ಹೈ, ಮಗರ್ ನೀಂದ್ ನಹಿ ಮಿಲ್ತಿ. ಅಲ್ಲ, ಪಲ್ಲಂಗ ಸಿಗುತ್ತ, ಗಾದಿ ಸಿಗುತ್ತ, ಮಚ್ಚರ್ದಾನಿ ಸಿಗುತ್ತ, ನಿದ್ದೆ ಸಿಗುತ್ತೈತೆ ಏನು ದುಡ್ಡು ಕೊಟ್ರ? ಸಿಗದಿಲ್ಲ. ಧನ್ ಸೆ ಕ್ಯಾ ಮಿಲ್ತಾ ಹೈ, ಧನ್ ಸೆ ಪೆನ್ ಮಿಲ್ತಾ ಹೈ, ಪೆನ್, ಅಕ್ಷರ್ ನಹಿ ಮಿಲ್ತಾ. ಧನ್ ಸೆ ಕ್ಯಾ ಮಿಲ್ತಾ ಹೈ, ಧನ್ ಸೆ ಬಂದೂಕ್ ಮಿಲ್ತಾ ಹೈ, ಮಗರ್ ಹಿಮ್ಮತ್ ನಹಿ ಮಿಲ್ತಾ. ದುಡ್ಡಿನಿಂದ ದುಡ್ಡಿನಿಂದ ಬಂದೂಕು ಕೊಳ್ಬೋದೇ ಹೊರತಾಗಿ ತಾಕತ್ತನ್ನ, ಹಿಮ್ಮತ್ತನ್ನ, ಧೈರ್ಯವನ್ನು ಕೊಳ್ಳಿಕ್ಕೆ ಆಗಲ್ಲ. ರೊಟ್ಟಿಯನ್ನು ಕೊಳ್ಬಹುದೇ ಹೊರತಾಗಿ ಹಸಿವೆಯನ್ನು ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಹಣಕ್ಕೆ ಎಷ್ಟು ಪ್ರಾತಿನಿಧ್ಯ ಕೊಡಬೇಕು ಅಷ್ಟೇ ಕೊಡ್ರಿ. ಅತಿಯಾಗಿ ಹಣಕ್ಕೆ ಪ್ರಾತಿನಿಧ್ಯ ಕೊಡೋದು ನಿಮಗ ದುಃಖಕ್ಕೆ ಕಾರಣ ಆಗ್ತದೆ ಅನ್ನುವಂಥದ್ದು ಗಳಿಸಿಕೊಳ್ಳಿ. ಅದನ್ನು ಮನಾಗಿಡೋ ಪ್ರಯತ್ನ ಮಾಡ್ರಿ, ಮನಸ್ಸಿನಾಗ ಇಟ್ಕೋಬೇಡ್ರಿ. ಚಟಕ್ ಅದನ್ನು ಹಾಳು ಮಾಡಿ ನೀವು ಎಲ್ಲರಿಂದ ದೂರಾಗಿ ವಂಚಿತರಾಗಿ ಏಕಾಂಗಿ ಬದುಕನ್ನು ಬದುಕಬೇಡ್ರಿ. ಸಾಧ್ಯವಾದ ಮಟ್ಟಿಗೆ ಗಳಿಸಿರುವಂಥ ಹಣನ ಈ ಕಡೆ ಬಲಕ್ಕೆ ಕುಂತಾರಲ್ಲ, ಇವ್ರ ಕೈಯಾಗ ಕೊಟ್ಟು ಬಿಡ್ರಿ. ನಿಮ್ಮ ಕೈಯಾಗ ಇಟ್ಕೊಂಡ್ರಿ ಅಂದ್ರೆ ತಲೆ ಹಾಳು ಮಾಡ್ತೈತೆ ಅದು. ನಿಮ್ಮ ಕೈಯಾಗ ಕೊಡೋದು ಯಾಕೆ ಹೇಳಾಕತ್ತೀನಿ ಅಂತಂದ್ರೆ, ಅವ್ರ ಕೈಯಾಗ ಇರಾಕ್ ಹತ್ತಿದ್ರೆ ನೀವು ಅವ್ರ ಜೀವನ ಹಿಂಡೂ ತನಕನೂ ಬಿಡಂಗಿಲ್ಲ. ಅದನ್ನ ತಗೊಂಬಾ, ಇದನ್ನ ತಗೊಂಬಾ, ಅದನ್ನ ತಗೊಂಬಾ, ಇದನ್ನ ತಗೊಂಬಾ ಅಂತ ಹೇಳಿ. ಸುಮ್ ನಿಮ್ಮ ಕೈಯಾಗ ಕೊಟ್ಟು ಬಿಟ್ರೆ ತನ್ನಗೆ ಇರ್ತೀರಿ, ಆ ಕಡೆ ಏನಾರು ತಿಳಿದಿದ್ದು ಮಾಡ್ಕೊಂತ. ಇವರು ತನ್ನಗಿರ್ಬೇಕಾಗೈತೆ ಅನ್ನೋದಕ್ಕೆ ಈ ಮಾತು ಹೇಳಾಕತ್ತೀನಿ. ತಾಯಂದ್ರೆ ನಾನು ನಿಮ್ಗೆ ಹೇಳೋದಿಷ್ಟೇ, ಅವಶ್ಯಕತೆಗಿಂತ ಹೆಚ್ಚು ನಿಮ್ಮ ಮನೆಯೊಳಗಿನ ತಂದೆ ಇರ್ಬೋದು, ಪುರ್ ಪತ್ ಪತಿ ಇರ್ಬೋದು, ಸಹೋದರರು ಇರ್ಬೋದು, ಯಾರೋ ಇರ್ಬೋದು, ಅವಶ್ಯಕತೆಗಿಂತ ಹೆಚ್ಚು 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 ಹೆಚ್ಚನ್ನ ಕೇಳಾಕ್ ಹತ್ತಿದ್ರಿ ಅಂತಂದ್ರೆ ಅವ್ರು ಮಾಡಬಾರದ ಪಾಪ ಕಾರ್ಯಗಳನ್ನು ಮಾಡಿ ಅದನ್ನು ತಗೊಂಡು ಬಂದು ನಿಮ್ಮ ದುಃಖಕ್ಕೆ ಅವ್ರ ದುಃಖಕ್ಕೆ ಆ ಬೇಡಿಕೆ ಕಾರಣ ಆಗ್ತದೆ ಅನ್ನುವಂಥದ್ದು. ಅತಿಯಾದ ಬೇಡಿಕೆಯನ್ನು ಕಡಿಮೆ ಮಾಡಿಕೊಳ್ಳಿ ಅನ್ನುವಂಥದ್ದು. ರೊಕ್ಕ ಎಲ್ಲದಕ್ಕೂ ದುಃಖ, ಅದು ಎಂತಹ ದುಃಖ ನೋಡ್ಕೊಳ್ಳಿ.